ಪ್ರಜ್ವಲ್, ಯಾವ ಭಾಗದಲ್ಲಿ ತಾವಿದ್ದೀರಿ? ಮಾಹಿತಿಯನ್ನ ಪಡಿತೀನಿ ಪ್ರಜ್ವಲ್ ನಿಮ್ಮಿಂದ. ಬೆಂಗಳೂರು ನಗರದಲ್ಲಿ ಇನ್ನೂ 2 ದಿನ ಭಾರಿ ಮಳೆಯಾಗುವ ಮುನ್ಸೂಚನೆ. 4 ದಿನ ಕರಾವಳಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಘೋಷಿಸಲಾಗಿದೆ. ಉತ್ತರ ದಕ್ಷಿಣ ಒಳನಾಡಿನಲ್ಲಿ 3 ದಿನ ಆರೆಂಜ್ ಅಲರ್ಟ್. ಹಾಗೆಯೇ ಮಳೆಯ ಮುನ್ಸೂಚನೆಯನ್ನ ವೆದರ್ ಡಿಪಾರ್ಟ್ಮೆಂಟ್ ಕೊಟ್ಟಿರೋದ್ರಿಂದ ಜನರು ಕೂಡ ಮುಂಜಾಗ್ರತೆಯನ್ನ ವಹಿಸಬೇಕಿದೆ. ನಮ್ಮ ಪ್ರತಿನಿಧಿ ಪ್ರಜ್ವಲ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಜ್ವಲ್, ತಾವು ಯಾವ ಭಾಗದಲ್ಲಿದ್ದೀರಿ? ಅಲ್ಲಿನ ಪರಿಸ್ಥಿತಿ ಹೇಗಿದೆ? ಮಳೆಯಿಂದ ಏನೆಲ್ಲ ಸಮಸ್ಯೆಗಳು ಅಲ್ಲಿ ಸೃಷ್ಟಿಯಾಗಿದೆ ಅಂತ ಪ್ರಜ್ವಲ್?
ಮಧುಶ್ರೀ, ನಾನೀಗ ಬೆಂಗಳೂರಿನ ಮಡಿವಾಳದ ಬಳಿಯುವಂತ ಸೆಂಟ್ ಜಾನ್ಸ್ ಹತ್ರ ಇದ್ದೀನಿ. ಸುಮಾರು ಕಳೆದ ಒಂದು ಅರ್ಧ ಮುಕ್ಕಾಲು ಗಂಟೆಯಿಂದ ಈ ಭಾಗದಲ್ಲೂ ಮಳೆ ನಿರಂತರವಾಗಿ ಬರ್ತಾ ಇತ್ತು. ಇಲ್ಲಿಯ ತಗ್ಗು ಪ್ರದೇಶ ಅಂತ ಅಂದ್ರೆ ಸಿಲ್ಕ್ ಬೋರ್ಡ್. ಸಿಲ್ಕ್ ಬೋರ್ಡ್ನಲ್ಲಿ ಸಾಕಷ್ಟು ನೀರು ನಿಂತಿರೋದ್ರಿಂದ ಹೀಗಾಗಿ ಅಲ್ಲಿ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗಿತ್ತು. ಅದರ ಚೋಕ್ ಆಗಿರೋಂಥದ್ದು ಅಂತ ಅಂದ್ರೆ ಟ್ರಾಫಿಕ್ ಅಲ್ಲಿಂದ ಮುಂದುವರೆದ ಭಾಗದಲ್ಲಿ ಟುವರ್ಡ್ಸ್ ಸಿಟಿಯಿಂದ ಆಚೆ ಕಡೆಗೆ ಹೋಗುವಂತ ರಸ್ತೆಗಳಿಗೆ ಸಾಕಷ್ಟು ಟ್ರಾಫಿಕ್ನ ಸಮಸ್ಯೆ ಉಂಟಾಗಿದೆ. ಮತ್ತೆ ಮಳೆ ಪದೇ ಪದೇ ಬಂದಂತೆ ಬಂದಂತೆ ವಾಟರ್ ಲಾಗಿಂಗ್ ಜಾಸ್ತಿ ಆಗುತ್ತೆ ಆ ರಸ್ತೆಯಲ್ಲಿ. ಹೀಗಾಗಿ ಬೆಂಗಳೂರಿನಿಂದ ಹೊರ ಹೋಗುವಂತ ವಾಹನಗಳಿಗೆ, ಅಂದ್ರೆ ಪ್ರಮುಖವಾಗಿ ಹೊಸೂರು ರಸ್ತೆ ಕಡೆ ಹೋಗುವಂತ ವಾಹನಗಳು ತುಂಬಾ ಮಂದಗತಿಯಲ್ಲಿ ಸಾಗ್ತಾ ಇದಾವೆ. ಮತ್ತೆ ಸಿಲ್ಕ್ ಬೋರ್ಡಿಂದ ಅಂದ್ರೆ JP ನಗರ ಮತ್ತೆ ಬನಶಂಕರಿ ಕಡೆಯಿಂದ ಬರುವಂತ ರಸ್ತೆ ಟುವರ್ಡ್ಸ್ ಸರ್ಜಾಪುರ ರಸ್ತೆಗೆ ಕನೆಕ್ಟ್ ಆಗುತ್ತೆ, HSR ಲೇಔಟ್ಗೆ ಕನೆಕ್ಟ್ ಆಗುತ್ತೆ. ಆ ಹೋಗುವಂತ ತಳಭಾಗದಲ್ಲಿ ಮೆಟ್ರೋ ನಿಲ್ದಾಣ ಏನಿದೆ ಆ ಭಾಗದಲ್ಲಿ ಸಾಕಷ್ಟು ನೀರು ನಿಂತಿರೋ ಪರಿಣಾಮವಾಗಿ ಟ್ರಾಫಿಕ್ಕಿನ ಸಮಸ್ಯೆ ಉಂಟಾಗಿದೆ. ಮತ್ತೆ ಚರಂಡಿಯಿಂದ ರಾಜಕಾಲುವೆಗೆ ಕನೆಕ್ಟ್ ಮಾಡುವಂಥದ್ರಲ್ಲಿ ಅಧಿಕಾರಿಗಳು ವಿಫಲ ಆಗಿದ್ರಿಂದನೇ ಹೆಚ್ಚಿನ ನೀರು ನಿಲ್ಲುವಂತ ಕಾರಣವಾಗಿದೆ. ಮಧುಶ್ರೀ.
ಓಕೆ, ಧನ್ಯವಾದ ಮಂಗಳ, ಶಿವರಾಜ್ ಕುಮಾರ್, ಪ್ರಜ್ವಲ್ ಮತ್ತು ವಿನಯ್ ತಮ್ಮೆಲ್ಲ ಮಾಹಿತಿಗಾಗಿ.